ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ದೇವರಾಜು ಅಂತ ಸರ್.
ದೇವರಾಜ್ ಅವರು ಎಲ್ಲಿಂದ ಬರ್ತಾ ಇದ್ರ?
ಚಿಕ್ಕಂಕನಹಳ್ಳಿಯಿಂದ ಸರ್.
ಚಿಕ್ಕ ಅಂಕನಹಳ್ಳಿ, ಮಧುರ ತಾಲೂಕ,
ಚಿಕ್ಕಂಕನಹಳ್ಳಿ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ.
ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ.
ಸರ್, ಈಗ ಬನ್ನೂರಲ್ಲಿ ಜಾತ್ರೆ ನಡೀತಾ ಇದೆ.
ಹೌದು ಸರ್.
ಸೊ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸರ್, ನಾವು 2 ವರ್ಷದಿಂದ ಬರ್ತೀವಿ ಸರ್ ಇಲ್ಲಿ.
2 ವರ್ಷದಿಂದ ಬರ್ತಾ ಇದ್ದೀರಾ. ಏನ್ ಅನ್ಸುತ್ತೆ ನಿಮ್ಗೆ ಜಾತ್ರೆ?
ಹೌದು ಸರ್. ಸರ್, ಜಾತ್ರೆ ಚೆನ್ನಾಗಿ ನಡೆಸ್ತಾ ಇದ್ದಾರೆ.
ಹಾ.
ಎಲ್ಲ ದನಗಳೆಲ್ಲ ಚೆನ್ನಾಗಿ ಸೇರ್ತವೆ. ಎಲ್ಲ ಕಮಿಟಿ ದನ ಎಲ್ಲ ಒಳ್ಳೊಳ್ಳೆ ದನ ಸೇರ್ತವೆ.
ಓಕೆ
ಹಂಗಾಗಿ ನಾವುಗಳು 2 ವರ್ಷದಿಂದ ಬರ್ತಾ ಇದೀವಿ ಸರ್.
ಓಕೆ, ಒಟ್ಟಿನಲ್ಲಿ ಎಲ್ಲ ಫೆಸಿಲಿಟೀಸ್ ವೈಸ್ ಚೆನ್ನಾಗಿದೆಯಾ?
ಕಂಪಲ್ಸರಿ ಎಲ್ಲ ಚೆನ್ನಾಗೈತೆ ಸರ್.
ಓಕೆ.
ನೀರು ಫೆಸಿಲಿಟಿ, ಊಟ ತಿಂಡಿ ಎಲ್ಲ ವ್ಯವಸ್ಥಿತಿ ಚೆನ್ನಾಗಿ ಮಾಡ್ಕೊಟ್ರೆ ಸರ್.
ಅಂದ್ರೆ ಇಲ್ಲಿ ಪ್ರೈಸ್ ಏನ್ ಕೊಡ್ತಾ ಇದ್ದಾರೆ ಸರ್?
ಚಿನ್ನ ಪ್ರೈಸ್ ಕೊಡ್ತಾರೆ ಸರ್.
ಚಿನ್ನ ಕೊಡ್ತಾ ಇದ್ದಾರೆ.
ಹೌದು ಸರ್.
ಸೊ ನಿಮ್ಮ ಒಂದು ಎಕ್ಸ್ಪೆಕ್ಟೇಷನ್ಸ್ ಇದೆಯಾ ಚಿನ್ನ ಹೊಡೆಯೋಣ ಅಂತ?
ಏನೋ ನೋಡೋಣ, ಮಾಮೂಲಿ ಬಿಡ್ಬೇಕಾದ್ರು ಬಿಡೋದ, ಕೊಡ್ಬೇಕಾದದ್ದು ಬಿಡ್ಬೇಕಾದದ್ದೆಲ್ಲ ಅವ್ರಿಗೆ ಸೇರಿದ್ದು.
ಹಾ, ಓಕೆ.
Okay sir.
ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಸರ್, ಎರಡಲ್ಲ ಸರ್.
ಎರಡಲ್ಲ.
ಹೌದು ಸರ್.
ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಹ್ಞೂ ಸರ್, ಕೆಲಸ ಮಾಡ್ತಾಯಿದ್ದೀವಿ ಸರ್.
ಏನೇನು ಕೆಲಸ ಮಾಡಿಸ್ತೀರಾ ಸರ್?
ಮಾಮೂಲಿ ಗಾಡಿ ಕೆಲಸಕ್ಕೆ ಒಂಚೂರು ಹುಡುಗೆಲ್ಸ ಗಿಲ್ಗೆಲ್ಸ ನಾಟಿ ಪಾಟಿ ಮಾಡ್ತೀವಿ ಅಷ್ಟೇ ಸರ್.
ನಾಟಿ ಬಾಟಿ ಎಲ್ಲ, ಭತ್ತದ ಗದ್ದೆ ಕೆಲಸ ಎಲ್ಲ ಚೆನ್ನಾಗಿ ಮಾಡಿಸಿದ್ರ?
ಭತ್ತದ ಗದ್ದೆ ಕೆಲಸ ಮಾಡ್ತೀವಿ ಸರ್.
ಮತ್ತೆ ಅದ್ರ ಜೊತೆಗೆ ಶೋಕಿನೂ ಮಾಡಿಸ್ತೀರಾ?
ಶೋಕಿಗೆ ನಾವು ಜಾಸ್ತಿ ಶೋಕಿಗೆ ಮಡಿಕೊಳ್ಳೋದು.
ಹಾ,
ಹಂಗಾಗಿ ಏನೋ ಈಗ ಅಪರೂಪಕ್ಕೆ ಗಾಡಿ ಕಟ್ಟಿ ಕಟ್ಟಿ ರೂಢಿ ಮಾಡ್ತೀವಿ ಸರ್.
ಓಕೆ. ಫುಡ್ ವೈಸ್ ಏನೇ ಎಲ್ಲ ಫುಡ್ ಹಾಕ್ತೀರಾ ಸರ್?
ಏನು ಸರ್, ಮಾಮೂಲಿ ಫುಡ್ಡು, ರವೆ ಬೂಸ, ಎಲೆ ಬೂಸ, ಗೋಧಿ ನುಚ್ಚು, ಅಲ್ಲೂ ಜೋಳ, ಏನು ಮಾಮೂಲಿ ಹಾಲು ಬೆಣ್ಣೆ ಕೊಡ್ತೀವಿ ಜಾತ್ರೆ ಟೈಮಲ್ಲಿ.
ಈಗ ಜಾತ್ರೆ ಟೈಮಲ್ಲಿ ಸ್ವಲ್ಪ ಚೆನ್ನಾಗಿ ನೋಡ್ಕೋತೀರಾ? ಹಾ ಹಾ,
ಇನ್ನು ಮಾಮೂಲಿ ಟೈಮಲ್ಲೆಲ್ಲ ತಿಂಡಿ ಬೂಸ ಇವೆಲ್ಲ ಕೊಟ್ಟು ಸಾಕ್ತೀವಿ ಸರ್.
ಚೆನ್ನಾಗಿ ನೋಡ್ಕೋತೀರಾ ಒಟ್ಟಲ್ಲಿ.
ಚೆನ್ನಾಗಿ ನೋಡ್ಕೋತೀವಿ sir.
Okay sir, thank you. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
8431684116.
Okay, thank you.
Thank you sir.
ನಮಸ್ಕಾರ, ತಮ್ಮ ಹೆಸರು?
ಸರ್ KS Ningegowda ಅಂತ, ಕಡತ್ನಾಳು ಗ್ರಾಮ, ಶ್ರೀರಂಗಪಟ್ಟಣ ತಾಲೂಕು, ಕೆಸೆಟ್ಟಹಳ್ಳಿ ಹೋಬಳಿ, ಮಂಡ್ಯ ಜಿಲ್ಲೆ.
ನಿಂಗೇಗೌಡರು ಎಲ್ಲಿಂದ ಬರ್ತಾ ಇದ್ದೀರಾ? ಅಡತ್ನಾಲ್ ಗ್ರಾಮ, ಮಂಡ್ಯ ಜಿಲ್ಲೆ. ಸರ್, ಏನ್ ಅನ್ಸ್ತದೆ ನಿಮ್ಗೆ ಜಾತ್ರೆ?
ಜಾತ್ರೆ
ಜಾತ್ರೆ ತುಂಬಾ ಚೆನ್ನಾಗಿ ನಡೀತಾ ಇದೆ.
ನಾವು ಕಟ್ತೀವಿ ಚೆನ್ನಾಗಿ, ವ್ಯವಸಾಯನೂ ಮಾಡ್ತೀವಿ, ಮತ್ತೆ ಸೋಕಿಗೂ ಆಗುತ್ತೆ, ಒಳ್ಳೇದು ಅಂತ ಅನ್ನಿಸ್ತದೆ ನಮಗೆ.
ಹಾ ಹಾ ಹಾ
ಇದೊಂದು ಚಪಲ ಚಟ ಇದೆ, ಈ ಹಳ್ಳಿಕಾರ್ ತಳಿ ಕಟ್ಟಿ ಸಾಕಬೇಕು ಅಂತ ಅನ್ನೋದು.
ಹಾ, ಚಟ ಅಲ್ಲ ಇದು, ಚಟ ಅಲ್ಲ ಇದು.
ವ್ಯವಸಾಯ ಮತ್ತು ಅಭ್ಯಾಸ ಎರಡೂ ಇದೆ.
ಹಾ ಹಾ, ಇದು ಅಭ್ಯಾಸ.
ಅಭ್ಯಾಸ ಕಟ್ಟಲೇಬೇಕು ಅಂತ ತಂದೆ ಕಾಲದಿಂದ ಹಿರಿಯ ಕಾಲದಿಂದ ನಡೆಸ್ಕೊಂಡ್ಬಂದೀವಿ, ಅದನ್ನ ನಡೆಸ್ತಾ ಇದ್ದೀವಿ.
ಯಾಕಂದ್ರೆ ಇದೆಲ್ಲ ಹಾ, ಓಕೆ. ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸೊ ಎರಡಲ್ಲು ಎರಡಲ್ಲು
ಎರಡಲ್ಲ. ಈಗ ನಿಮ್ಮ ಮನೆಯಲ್ಲಿ ಇದ್ ಬಿಟ್ರೆ ಕೊಡುವಂತದ್ದು ಏನಾದ್ರೂ ಇದೆಯಾ?
ಕೊಡೋದು, ತಗೊಳ್ಳೋದು, ಸಾಕೋದು, ತರೋದು, ಮಡಗೋದು ಏನಿಲ್ಲ, ಕಾಮನ್.
ಎಲ್ಲ ಅದೆಲ್ಲ ಕಾಮನ್ ಆಗಿರುತ್ತೆ ನಿಮ್ಗೆ. ಸರ್, ನೀವು ಎಷ್ಟು ವರ್ಷದಿಂದ ಈ ತರ ಎಲ್ಲ ಜಾತ್ರೆ ಎಲ್ಲ ಮಾಡ್ತೀರಾ?
ನಾವು ಸುಮಾರು ಚಿಕ್ಕ ವಯಸ್ಸು ಸಾಕ್ತಾ ಇದ್ದೀವಿ ಎಲ್ಲ ಜಾತ್ರೆಗೂ.
ಚಿಕ್ಕ.
ಈ ಜಾತ್ರೆ ಕಟ್ಕೊಳ್ಳೋದ್ರಿಂದ ಒಂದು 2-3 ವರ್ಷ ಕಟ್ತಾ ಇಲ್ಲಿಗೆ ಮಾತ್ರ, ಬೇರೆ ಜಾತ್ರೆಗಳೆಲ್ಲ ಪ್ರತಿ ವರ್ಷನೂ ಹೋಗ್ತೀವಿ.
ಹಾ,
ಬನ್ನೂರಿಗೆ 2 ವರ್ಷದಿಂದ ಬರ್ತಾ ಇದೆ ಸರ್.
ಚುಂಚನಕಟ್ಟೆ, ಹೇಮಗಿರಿಗೆ ಎಲ್ಲ ಪ್ರತಿ ವರ್ಷ ಹೋಗ್ತೀವಿ ಬೇಬಿಗೆಲ್ಲ.
ಹೌದಾ? ಹಾ,
ಇದು ಈಗ ಕಟ್ತಾ ಒಂದು 2 ವರ್ಷ ಕಟ್ತಾ ಇದೆ, 2 ವರ್ಷದಿಂದ ಮಾತ್ರ ಬರ್ತಾ ಇದ್ದೀವಿ ಸರ್.
ಓಕೆ. ಏನ್ ರೇಟ್ ಹೇಳ್ತಾ ಇದ್ದಾರೆ ಇದಕ್ಕೆ?
ಇದಕ್ಕೆ 5 ಲಕ್ಷ ಸರ್.
5 ಲಕ್ಷ. ಸರ್, ಈಗ ಜನರಲ್ ಆಗಿ ಒಂದು ಕ್ವಶನ್ ಬರುತ್ತೆ, 5 ಲಕ್ಷ ಯಾಕೆ ಕೊಡ್ಬೇಕಂತ ಕೇಳ್ತಾರೆ.
ಯಾಕೆ ಕೊಡ್ಬೇಕು ಅಂದ್ರೆ ಸಾಕೋರ್ಗೆ ಅವನ ಇದ್ದಿರೋ ತಗೊಳ್ಳೆ ತಗೋತಾನೆ,
ಸಾಕ ಖರ್ಚು ಹಂಗಿದೆ
ಹಾ
ಖರ್ಚು ಇದೆ,
ಸರ್ ಇವತ್ತು.
ಹಾ,
ಎಲ್ಲದಕ್ಕೂ ತಿಂಡಿ ವ್ಯವಹಾರ, ಹಾಲು ಮೊಟ್ಟೆ ಇದನ್ನೆಲ್ಲ ಸಾಕ್ಬೇಕು, ಹೋಯ್ತೀವಿ. ಅದು ಸಾಕಬೇಕು, ತುಂಬ ಖರ್ಚಿದೆ.
ಓಕೆ
ಆ ಖರ್ಚಲ್ಲಿ ನಾವು ಅದನ್ನ ಮಾಡ್ಬೇಕಾದ್ರೆ ಏನೋ ಸಾಕಂತೀವಿ ಅಂತ ಅದು ಖರ್ಚು ಮಾಡಲೇಬೇಕು, ಮಾಡ್ತಾ ಇದ್ವಿ.
ಓಕೆ. ಸೊ ಹಂಗಾಗಿ ಮತ್ತೆ ಅದ್ರ ಜೊತೆಗೆ ಒಂದು ಎತ್ತುಗಳು ಒಂದು ಕ್ವಾಲಿಟಿ.
ಸರ್, ಕ್ವಾಲಿಟಿ ಇದೆ ಮತ್ತೆ
ಕ್ವಾಲಿಟಿ ಮತ್ತು
ಹಾ ಹಾ
ಬೆಳವಣಿಗೆ ಇದೆ.
ಬೆಳವಣಿಗೆ ಇದೆ,
ಎರಡಲ್ಲಿಗೆ ಒಳ್ಳೆ ಉದ್ದಪ್ಪನ್ನ ಇದೆ.
ಹಾ ಹಾ,
ಉದ್ದ ಇದೆ.
ಒಳ್ಳೆ ಗಟ್ಸಾಗಿದ್ದಾವೆ
ಹಾಲು ತನನೇ ಇದೆ, ಗಟ್ಟಿ ಇದೆ,
ಹಾಂ, ಸೊ
ಎತ್ತು.
ಗಟ್ಸಾಗಿದೆ ಎತ್ತು ಎಲ್ಲ
ಹಂಗಾಗಿ ಅಷ್ಟು ನೀವು ಕೋಟ್ ಮಾಡ್ತಾ ಇದ್ದೀರಾ.
ಹಾಗಾಗಿ 5 ಲಕ್ಷ.
ಕೊಡು
ಹಾಂ,
ಇವತ್ತೇನಂದ್ರೆ ಒಂದ್ ಜೊತೆ ದನ ಸಾಕ್ಬೇಕಾದ್ರೆ ತುಂಬಾ ಖರ್ಚಿದೆ ಇವತ್ತು.
ಖರ್ಚಿದೆ.
ಎಲ್ಲಾ ರೇಟನ್ನು ತುಂಬಾ ದುಬಾರಿ ಆಗಿದೆ.
ಓಕೆ
ಈಗ ನಾವು ಹಾಲು, ಮೊಟ್ಟೆ, ಬೆಣ್ಣೆ ಎಲ್ಲ ತಿನ್ನಿಸ್ಬೇಕು.
ಎಲೆ ಬೂಸ ಆಗಿರ್ಬೋದು,
ಓಕೆ. ಸೊ
ಖರ್ಚು
ಈಗ ದಿನಕ್ಕೆ ಏನಿಲ್ಲ ಅಂದ್ರೆ 500 ರೂಪಾಯಿ ಖರ್ಚು ಬೀಳುತ್ತೆ.
ಹಂಗಾಗಿ
ತಿಂಗಳಿಗೆ ಅದೇ 15,000 ಆಗೋಯ್ತು. ಈಗ ಒಂದ್ ವರ್ಷಕ್ಕೆ ಎಷ್ಟಾಗೋಯ್ತು ಹಾಗೆ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ.
ಡೈಲಿ
ಹಾಂ ಹಾಂ
ಬೆಳಿಗ್ಗೆ ಹೊತ್ತು 1 ಲೀಟ್ರ್ ಹಾಲು, ಒಂದು ಮೊಟ್ಟೆ, ಬೆಣ್ಣೆ ಮತ್ತು ಇವೆಲ್ಲ ತುಂಬ ಖರ್ಚು ಬೀಳುತ್ತೆ ಹಳ್ಳಿಕ.
ಹಾಂ ಓಕೆ ಫೈನ್ ಸರ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Sir 9686148752.
Okay, thank you sir. ನಮಸ್ಕಾರ.
ಸರ್ ನಮಸ್ಕಾರ.
ಹೆಸರು?
ನಮ್ಮ ಹೆಸರು ಮಹಾದೇವ ಅಂದ್ಬಿಟ್ಟು ರಾಮನಗರದಿಂದ ಬರ್ತಾಯಿದ್ದೀವಿ ಸರ್.
ಹಾಂ, ಮಾದೇವರು ಎಲ್ಲಿಂದ ಬರ್ತಾ ಇದ್ದೀರಾ? ರಾಮನಗರ ಪಕ್ಕನ ಇಲ್ಲ ರಾಮನಗರ ಟೌನೇ?
ರಾಮನಗರ, ರಾಮನಗರ ಮನ್ಸೆಟ್ಟಳ್ಳಿ ಪಕ್ಕ
ಓಕೆ ಫೈನ್ ಸರ್. ಈಗ ಬನ್ನೂರಿಗೆ ಬಂದಿದ್ರಾ?
ಬಂದರು ಬಂದಿದ್ದೀವಿ ಸರ್.
ಎಷ್ಟು ಕಿಲೋಮೀಟರ್ ಆಗುತ್ತೆ?
ಅಲ್ಲಿಂದ ಒಂದು 75 ಕಿಲೋಮೀಟ್ರ್ ಆಗುತ್ತೆ ಸರ್.
75 ಕಿಲೋಮೀಟ್ರ್.
ಅಲ್ಲಿ ಆಗುತ್ತೆ.
ಅಷ್ಟು ದೂರದಿಂದ ಬಂದಿರಾ, ಯಾಕೆ ಬಂದಿದ್ದೀರಾ ಅಂತ ಕೇಳ್ಬೋದಾ?
ಹಾಂ, ಏನೋ ಜಾತ್ರೆ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀವಿ ಸರ್. ಸ್ವಲ್ಪ ಚೆನ್ನಾಗಿದೆ, ಹಸ್ತೂರಿಂದ ಬಂದಿದ್ದೀವಿ.
ಜಾತ್ರೆ ಮಾಡೋಣ, ಮತ್ತೆ ಜಾತ್ರೆ ಚೆನ್ನಾಗಿರೋದಕ್ಕೆ ನೀವು ಅಲ್ಲಿಂದ ಅಷ್ಟು ದೂರದಿಂದ ಬಂದಿದ್ದೀರಾ. ಈಗ ಜಾತ್ರೆ ಚೆನ್ನಾಗಿದೆ ಅಂದ್ರೆ ಏನೆಲ್ಲ ಫೆಸಿಲಿಟೀಸ್ ಇರುತ್ತೆ ಸರ್ ನಿಮ್ಮ ಪ್ರಕಾರ?
ಅಂದರೆ ಜಾತ್ರೆ ಸೌಲಭ್ಯ ಚೆನ್ನಾಗಿದೆ, ನೀರು ಅವು ಎಲ್ಲ ಸೌಲಭ್ಯನೂ ಚೆನ್ನಾಗಿದೆ.
ಹಾಂ ಹಾಂ
ಜಾತ್ರೆಯಲ್ಲಿ ಬಹುಮಾನನೂ ಕೂಡ ಇಟ್ಟಿದ್ದಾರೆ, ಚಿನ್ನ ಇಟ್ಟಿದ್ದಾರೆ.
ಹಾಂ, ಚಿನ್ನ ಇಟ್ಟಿದ್ದೀರಾ? ಹಾಂ,
ಹಾಗಾಗಿ ನೋಡೋಣ ಒಂದು ಜಾತ್ರೆಯಲ್ಲಿ ಅಂದ್ಬಿಟ್ಟು ಬಂದಿದ್ದೀವಿ ಸರ್.
ಓಕೆ ಫೈನ್, ಒಳ್ಳೇದಾಗಲಿ. ನನ್ನ ಕಡೆಯಿಂದ ಆಲ್ ಬೆಸ್ಟ್ ಹೇಳ್ತಾ ಇದ್ದೀನಿ.
ಏಯ್ ಹಾಂ ಹೌದು ಸರ್.
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್ ಆರಲ್ಲಾಗಿದೆ ಸರ್, ಆರಲ್ಲಾಗಿದೆ.
ಆರಲ್ಲಾಗಿದೆ. ಏನು ರೇಟ್ ಹೇಳ್ತಾ ಇದ್ದೀರಾ?
4.5 ಹೇಳ್ತಾ ಇದ್ದೀವಿ ಸರ್, 4.5.
4.5. ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು?
ಏನು ಸರ್ ಒಂದು 5,000 ಹೆಚ್ಚು ಕಮ್ಮಿ ಬಿಡ್ಬೋದು ಸರ್.
ಇದೇನು ಶೋಕಿ ಎತ್ತ ಇಲ್ಲ ದುಡಿಮೆ ಎತ್ತ?
ಹಾಂ, ಸೋಕಿಗೂ ಕೆಲಸಕ್ಕೆ ಎರಡಕ್ಕೂ ಸರ್.
ಎಲ್ಲ ಕೆಲಸ ಎಲ್ಲ ಮಾಡಿಸಿದಾರ ನೀವು?
ಹಾಂ, ಕೆಲಸ ಎಲ್ಲ ಮಾಡಿಸಿದ್ದೀವಿ. ಉಳುಮೆ ಕೆಲಸ ಮತ್ತು ಕಡ್ಡಿ ತೋಟ ಎಲ್ಲ ಮಾಡಿಸಿದ್ದೀವಿ ಸರ್.
ಏನೇನು ಕೆಲಸ? ಹಾಂ, ಕಡ್ಡಿ ತೋಟ ಎಲ್ಲ ಮಾಡಿಸಿದ್ರ ನೀವು?
ಕಡ್ಡಿ ತೋಟ ಎಲ್ಲ ಮಾಡಿದ್ದೇವೆ.
ಯೂಶಲಿ ನೀವು ಜಾಸ್ತಿ ರಾಮನಗರ ಅಂದ್ರೆ ರೇಷ್ಮೆ, ರಾಮನಗರ ರೇಷ್ಮೆ ನಾಡು.
ಹಾಂ, ರಾಮನಾರಾಯಣ ಸರ್ ನಾವು. ಹಾಂ, ರೇಷ್ಮೆ ನಾಡು.
ಎಲ್ಲ ಇಪ್ಪನೆಲ್ಲ ಕಡ್ಡಿ ಗಿಡಿ ಎಲ್ಲ ಹೊಡ್ಸ್ಬಿಟ್ಟಿದ್ದೀರ ಹಂಗ, ಕುಂಟೆ ಗಿಂಟೆ ಎಲ್ಲ.
ಹಾಂ, ಹೊಡೆಸ್ಬಿಟ್ಟಿದ್ದೀವಿ ಸರ್, ಉಪ್ಪಿನೆಲ್ಲ ಸ್ವಲ್ಪ ಎಲ್ಲ ಹೊಡೆಸ್ಬಿಟ್ಟಿದ್ದೀವಿ.
ಓಕೆ ಫೈನ್ ಸರ್, ಒಳ್ಳೇದಾಗಲಿ. ನನ್ನ ಕಡೆ ಆಲ್ ಬೆಸ್ಟ್ ಹೇಳ್ತಾ ಇದ್ದೀನಿ.
Okay okay sir, okay.
ತಮ್ಮ ಫೋನ್ ನಂಬರ್ ಹೇಳ್ತೀರಾ? ಹ್ಞೂ, okay okay, thank you.
9844103430. Okay sir.
ಗೌಡ್ರ ನಮಸ್ಕಾರ.
ನಮಸ್ಕಾರ ಹೇಳಿ ಸರ್.
ತಮ್ಮ ಹೆಸರು?
ರಾಜು ಅಂತ.
ರಾಜು ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಚಿನ್ನವಣ ಕೊಪ್ಪಳ, ಅರಕೆರೆ ಹೋಬಳಿ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ, ಏನನ್ಸ್ತದೆ ಜಾತ್ರೆ?
ಜಾತ್ರೆ ಈಗ ಹೊಸ್ದಾಗಿ, ಮೊದಲು ನಿಂತೋಗಿತ್ತು, ಈಗ ಸ್ಟಾರ್ಟ್ ಆಗಿದೆ.
ಹ್ಞೂ, ಹಾಂ,
ಈಗೆಲ್ಲ ನಾವು ಜಾತ್ರೆಯ ಒಂದು ಅಭಿವೃದ್ಧಿ ಮಾಡ್ಬೇಕಂತ ನಾವು ಈಗ ಎಲ್ಲ ಸಹಕರಿಸ್ತಾ ಇದೀವಿ.
ಅಭಿವೃದ್ಧಿ ಮಾಡ್ಬೇಕಂತ. ಓಕೆ, ಎಷ್ಟು ಜೊತೆ ಎತ್ತುಗಳನ್ನ ನೀವು ಕರ್ಕೊಂಡು ಬಂದಿದ್ದೀರಾ?
ನಾವು ಒಂದೇ ಜೊತೆ ಸರ್.
ಎಷ್ಟು ತಿಂಗಳು ಕರುಗಳು ಸರ್ ಇದು?
ಈಗ ಒಂದು 10-12 ತಿಂಗಳು ಕರ ಸರ್, ಒಂದು ವರ್ಷ.
12, ಒಂದು ವರ್ಷ.
ಇನ್ನೂ ಅಲ್ಲಾಗಿಲ್ಲ ಸರ್.
ಓಕೆ, ಏನಾದ್ರು ಕೆಲಸ ಏನಾದ್ರು ಮಾಡಿಸ್ತಾ ಇದ್ದೀರಾ ಸಣ್ಣದಾಗಿ?
ಕೆಲಸ ಏನು ಮಾಡಿಲ್ಲ ಸರ್.
ಅಲ್ಲ, ಕುಂಟೆ ಗಿಂಟೆ
ಅಷ್ಟೇ ಸರ್.
ಸೊ ಒಟ್ಟಲ್ಲಿ ಪ್ರಾಕ್ಟೀಸ್, ಚಿಕ್ಕದಾಗಿ ಗಾಡಿ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀರಾ?
ಗಾಡಿ ಪ್ರಾಕ್ಟೀಸ್ ಮಾಡಿಸ್ತೇವೆ, ಇನ್ನೂ ಅಲ್ಲಾಗಿಲ್ಲ.
ಓಕೆ, ತುಂಬ ಚೆನ್ನಾಗಿದೆ ಸರ್.
ನಾವು ಈಗ ಚೆನ್ನಾಗಿ ಚುಂಚನಗಡ್ಡೆಯಿಂದ ತಗೊಂಡು ಬಂದ.
ಕಟ್ಸ್ಗಳ ಎತ್ತು ಬೀಜ ಹೊಡ್ಸಿದ್ರಾ?
ಇಲ್ಲ ಎತ್ತು ಹೋರಿ. ಹಾಂ ಎತ್ತು ಇವು 4.5.
ಹಾಂ, ಓಕೆ. ಏನು ಹೇಳ್ತಿದ್ದೀರಾ ರೇಟು? 4.5.
ಹೌದು ಹೌದು.
ಈಗ ಶೋಕಿ ಎತ್ತು ಅಂತನಾ 4.5 ಹೇಳ್ತಾ ಇರೋದು?
ಹಾಂ, ಸೋಕಿ ಎತ್ತು.
ಓಕೆ ಸರ್, ಮೇವು ಏನೆಲ್ಲ ಹಾಕ್ತಾ ಇದ್ದೀರಾ?
ಇದೇನು ಕೆಲಸ ಮೇವು ಸರ್ ಇವಕ್ಕೆ ಉಳ್ಳಿ ಬೂಸ, ಆಮೇಲೆ ರವೆ ಬೂಸ, ಆಮೇಲೆ ಕಡಲೆ ಒಟ್ಟು ಎಲ್ಲ ಬೇಯಿಸ್ಕೊಡ್ತೀವಿ ಸರ್.
ಹಾಂ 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 ಹಾಂ, ಓಕೆ, ಎಲ್ಲ ಕೊಟ್ಟು ಎಲ್ಲ ಚೆನ್ನಾಗಿ ಒಟ್ಟಿನಲ್ಲಿ ನೋಡ್ಕೊತಾ ಇದ್ರ?
ಹಾಂ, ಬೇಯಿಸ್ಕೊಡೋದು ನಾವು.
ಹಾಂ, ಬೇಯಿಸಿ ಕೊಡ್ತೀರಾ?
ನಾವು ಬೇಯಿಸ್ಕೊಡೋದು.
ಹಾಂ, ಓಕೆ ಫೈನ್ ಸರ್. ಈಗ ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು?
ನಾವು ಮಾರಲ್ಲ ಸರ್, ನಮ್ಮ ಸಿಹಳ್ಳಿ ಜಾತ್ರೆ ಇದೆ, ಸಿಹಳ್ಳಿಗೋಸ್ಕರ ಇಟ್ಕೊಂಡಿದ್ದೀವಿ.
ಹಾಂ, ಸಿಹಳಿಗೋಸ್ಕರ ಇಟ್ಕೊಂಡಿದ್ದು ಅಂದರೆ ಸಿಹಳಿ ನಿಮ್ಗೆ ಹತ್ರ.
ಆ ಹತ್ರ ನಮ್ಮೂರಿಂದ ಒಂದು 5 ಕಿಲೋಮೀಟ್ರು.
ಓಕೆ ಫೈನ್. ಹಾಂ
ಆ ಸಿಹಳ್ಳಿ ಅಮ್ಮನ ಜಾತ್ರೆ ಮಾಡ್ಬಿಟ್ಟು ಆಮೇಲೆ ಇನ್ನು ಮನೆ ಹತ್ರ ಬಂದ್ರೆ ಕೊಡ್ತೀವಿ, ಇಲ್ಲ ಅಂದರೆ ಇಲ್ಲ ಸರ್.
ಹಾಂ, ಹೌದಾ?
ಹೌದು,
ಓಕೆ, ಈಗ ಒಟ್ಟಿನಲ್ಲಿ ಚೆನ್ನಾಗಿದೆ ಜಾತ್ರೆ.
ಆ ಜಾತ್ರೆ ಚೆನ್ನಾಗಿ.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ? ಹಾಂ, okay okay, thank you.
9164667102. ಕನ್ನಡದ ಮಹಾ ಜನತೆಗೆ ಆದಿಶಕ್ತಿ ಹುಚ್ಚಮ್ಮನ ಜಾತ್ರೆಗೆ ಎಲ್ಲ ಆಗಮಿಸ್ಬೇಕಂತ ನಾ ಕೇಳ್ಕೊಳ್ತೀನಿ.
ಹಾಂ, okay, thank you sir. Sir ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ಮಂಜು ಅಂತೇಳಿ ಸರ್.
ಮಂಜೂರು, ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು KR ಪೇಟೆ ತಾಲೂಕು ಮರಡಿಕಪ್ಲು ಗ್ರಾಮ, ಭೂಮಿಕೆರೆ ಸರ್.
KR ಪೇಟೆದಲ್ಲ. ಹಾಂ ಸರ್, ಏನು ಅನಿಸ್ತಾ ಇದೆ
ಜಾತ್ರೆ ತುಂಬ ಚೆನ್ನಾಗಿ ಮಾಡ್ತಾವ್ರೆ ಅಂತ ಚೆನ್ನಾಗೈತೆ ಸರ್, ಎಲ್ಲ ಎಲ್ಲ ಚೆನ್ನಾಗಿ ಕೊಡ್ತಾವ್ರೆ ಸರ್.
ಇಲ್ಲಿ? ಫೆಸಿಲಿಟೀಸ್ ವೈಸ್ ಹೆಂಗಿದೆ? ಚೆನ್ನಾಗಿದೆಯಾ? ಚಿನ್ನ ಕೊಡ್ತಾ ಇದ್ದಾರಂತೆ ನಿಜನಾ?
ಹೌದು ಸರ್,
ಓಕೆ, ಚಿನ್ನದ ರೇಟ್ ಗಗನಕ್ಕೇರಿದೆ.
ಗಗನಕೇರಿದೆ ಸರ್.
ಹಾಂ ಹಾಂ, ಚಿನ್ನ ಕೊಡ್ತಾರೆ.
ಆದ್ರೂ ರಾಹುಲ್ ಗೌಡ್ರವರು ಹೋದ್ ಸಲನೂ ಕೊಟ್ಟಿದ್ರು, ಈ ಸಲನೂ ಅವರೇ ತುಂಬಾ ವಿಜೃಂಭಣೆಯಿಂದ ನಡೆಸ್ತಾವ್ರೆ.
ಹಾಂ, ಈ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. Okay fine. So ಇವನ್ ಜಾತ್ರೆಗೆ ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರ?
ನಮ್ಮ ಸ್ನೇಹಿತರು ನಮ್ಮ ಎಲ್ಲ ಸೇರಿ 4 ಜೊತೆ ಬಂದಿದ್ವಿ ಸರ್.
4 ಜೊತೆ ಬಂದಿದ್ರೆ. ನಿಮ್ದು ಎಷ್ಟು ಜೊತೆ ಇದೆ ಸರ್?
ನಮ್ದು ಒಂದೇ ಜೊತೆ ಸರ್, ಎರಡಲ್ಲ ಸರ್.
ಒಂದೇ ಜೊತೆ. ಏನೆಲ್ಲಾಗಿದೆ ಸರ್ ಇದಕ್ಕೆ? ಎರಡಲ್ಲ. ಈಗ ಇದು ಪ್ರದರ್ಶನಕ್ಕೆ ಬಂದಿರೋದಾ ಇಲ್ಲ ಮಾರಾಟಕ್ಕೆ?
ಇಲ್ಲ, ಪ್ರದರ್ಶನಕ್ಕೆ ಬಂದಿರೋ ಸರ್.
ಪ್ರದರ್ಶನಕ್ಕೆ ಬಂದಿರೋದು. ಸೊ ಈಗ ನೀವು ಪ್ರೈಸ್ ಹೊಡ್ಕೊಂಡು ಹೋಗೋಣ ಅಂತ ಬಂದಿದ್ದೀರಾ.
ಹೌದು ಸರ್,
ನನ್ನ ಕಡೆಯಿಂದ ಆಲ್ the best ಹೇಳ್ತಾ ಇದ್ದೀನಿ.
All the best sir.
ಹಾಂ, ಓಕೆ ಸರ್. ಇದು ಶೋಕಿ, ಶೋಕಿ ಗೇಮ್ ಅಂತ ಏನಿಲ್ಲ.
ಸೋಕಿ ಸರ್, ಏನೇ ಮಾಡ್ತೀವಿ ಸರ್.
ಹ್ಞೂ,
ಅಂದ್ರೆ ಇವೆಲ್ಲ ಜಾತ್ರೆ ಕಳಿಯೋ ಗಂಟ ಏನು ಮಾಡಲ್ಲ, ಆಮ್ಯಾಗ ಮಾಡ್ತೀವಿ ಸರ್.
ಜಾತ್ರೆಗಳಿದ್ದಂಗೆ ಮಾರಲ್ಲ. ಬಟ್ ರೇಟ್ ಕೇಳ್ಬೋದಾ ಎಷ್ಟು ಅಂತ?
ಕೇಳ್ಬೋದು ಸರ್.
ಎಷ್ಟು ಸರ್, ಎಷ್ಟು ಹೇಳ್ತಾರೆ?
ಸರ್ ನಮ್ಗೆ ಆಗಿರೋದು ಇವು 5.5, ನಾವೀಗ 10.5 ಹೇಳ್ತಾ ಇದ್ವಿ.
ಹಾಂ, 5.5 ಆಗಿದೆ, 10.5 ಹೇಳ್ತಾ ಇದ್ರೆ. ಯಾಕಂದ್ರೆ ಇಷ್ಟು ವರ್ಷ ನೀವು ಸಾಕಿದ್ದೀರ ಅಂತ.
10.5 ಹೇಳ್ತೀವಿ. ಹೌದು ಸರ್.
ಸರ್, ಈಗ ಈ ತರ ಶೋಕಿ ಎತ್ತುಗಳು ಸಾಕ್ಬೇಕು ಅಂದ್ರೆ ಖರ್ಚು ಜಾಸ್ತಿ ಬರುತ್ತೆ.
ಸಿಕ್ಕಾಪಟ್ಟೆ ಡೈಲಿ ಒಂದು 500ರಿಂದ ಮಿನಿಮಮ್ 500ರಿಂದ 900 ಗಂಟೆನ ಬರ್ತದೆ ಸರ್.
ಅಂದ್ರೆ ಒಂದು 500ರಿಂದ 1000 ಖರ್ಚು ಬಂದೇ ಬರುತ್ತೆ.
ಹೌದು ಸರ್,
ಅಂದ್ರೆ ಈಗ ಹೇಳ್ಬೇಕು ಅಂತಂದ್ರೆ ತಿಂಗಳಿಗೆ ಒಂದು 15,000ರಿಂದ 20,000 ಇದಕ್ಕೆ ಎತ್ ಮಾಡ್ಕೊಡ್ಬೇಕು
ಹೌದು ಸರ್.
ಸರ್. ಈಗ ನಿಮ್ಗೆ ಎಕ್ಸಸ್ ಈ ತರ ಎಲ್ಲ ಆದ್ರೆ ಖರ್ಚು ಜಾಸ್ತಿ ಅನ್ಸಲ್ವಾ?
ಖರ್ಚು ಜಾಸ್ತಿ ಅನ್ನಿಸ್ತದೆ ಸರ್. ಬಸವಣ್ಣ ಸೇವೆ ಮಾಡಬೇಕು ಅನ್ನೋ ಆಸೆ, ಅದಕ್ಕೋಸ್ಕರ ಖರ್ಚಿಗೆ ಲೆಕ್ಕ ಹಾಕೊಂಡು ಮಾಡೋಕ್ಕಾಗಲ್ಲ ಸರ್ ಬಸವಣ್ಣ.
ಹಾ, ಸೊ ಹಂಗಾಗಿ ಖರ್ಚು ಲೆಕ್ಕ ಹಾಕೊಂಡು ಮಾಡೋಕ್ಕಾಗಲ್ಲ.
ಹೌದು
ಪ್ರೀತಿ ವಿಶ್ವಾಸ ಒಂದು ಬೇಕು ಅಂತಂದ್ರೆ ಒಂದನ್ನು ಕಳ್ಕೊಳ್ಳೇಬೇಕು ಅಲ್ವಾ?
ಹೌದು ಸರ್, ಹೌದು sir.
Okay sir, fine, ಒಳ್ಳೇದಾಗ್ಲಿ. ನನ್ನ ಕಡೆಯಿಂದ ಆಲ್ the best ಹೇಳ್ತಾ ಇದ್ದೀವಿ. ನಮ್ಮ ಫೋನ್ ನಂಬರ್ ಹೇಳ್ತೀರಾ? Okay okay okay, thank you sir.
9535953980. Thank you sir.
ನಮಸ್ಕಾರ.
ನಮಸ್ತೆ ಸರ್.
ಇದು ನಿಮ್ದೇನೆ?
ನಮ್ಮ ಸ್ನೇಹಿತರು ಸರ್ ಇದು, ಅವರಿಲ್ಲ.
ನಿಮ್ಮ ಸ್ನೇಹಿತರದ? ಅವ್ರು ಇಲ್ವಾ ಈಗ? Okay fine sir. ಇದಕ್ಕೆ ಏನೆಲ್ಲ ಆಗಿದೆ ಸರ್? ಇದಕ್ಕೆ ಕಡೆ ಎಲ್ಲ.
ಇದು ಕಡೆಯಲ್ಲ ಸರ್. ಹೌದು ಸರ್.
ಇದು ಗೇಮ್ ಐತಾ ಶೋಕಿ ಐತಾ ಸರ್?
ಗೇಮ್ ಏನು ಮಾಡ್ತಾವೆ, ಸೋಕಿನ ಮಾಡ್ತಾವೆ ಸರ್.
2 in 1 ಇದು. ಓಕೆ, ಏನೆಲ್ಲ ಕೆಲಸ ಮಾಡಿಸಿದ್ದೀರಿ ಸರ್ ಇದು?
ಸರ್ ಕಬ್ಬು ಜಾಸ್ತಿ ಹೊಡೆದವೆ, ಕಬ್ಬು ಉಕ್ಕೆ ಎಲ್ಲ ಮಾಡೋದು ಸರ್.
ಕಬ್ಬು ಜಾಸ್ತಿ. ಹಾಂ ಹಾಂ, ಎಲ್ಲ ಮಾಡಿದೆ. ಏನು ರೇಟ್ ಹೇಳ್ತಾ ಇದ್ರ?
ಇವಕ್ಕೆ 4.5 ಹೇಳ್ತಾವೆ ಸರ್.
4.5. ಫೈನಲ್ ಅಂದರೆ ಸರ್ ಹೆಚ್ಚು ಕಡಿಮೆ ಕೊಡ್ತೀರಾ?
ಒಂಚೂರು ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್. ಹೌದು ಸರ್, ಚೆನ್ನಾಗಿ ಸಾಕಾರ ಸರ್.
ಒಟ್ಟಲ್ಲಿ ಚೆನ್ನಾಗಿ ಸಾಕೋರು ಅವರು ನನ್ನ ಸ್ನೇಹಿತರು. ನೋಡಿದ್ರೆ ಗೊತ್ತಾಗುತ್ತೆ, ಸ್ವಲ್ಪ ಶೋಕಿ ಹತ್ರನೇ ಕಾಣಿಸ್ತಾ ಇದೆ, ಬಟ್ ನೀವು ಕೆಲಸ ಮಾಡಿದ್ದೀರಾ ಅಂತ.
ಇಲ್ಲ ಸರ್, ಎಲ್ಲ ಕಡೆನೂ ಎಲ್ಲ 2 ವರ್ಷದಿಂದ ಪ್ರೈಸ್ ಮಾಡ್ತಾವೆ ಇವನು
ಹಾಂ, ಅಂದ್ರೆ ಈಗ ಎಲ್ಲೆಲ್ಲಿ ಮಾಡಿದೆ ಸರ್ ಪ್ರೈಸು?
ಸರ್. ಹೋದ್ ಸಲ ಸಾತ್ನೂರಲ್ಲಿ ಮಾಡಿದ್ದೋ, ಬೇಬಿಲ್ ಮಾಡಿದ್ದೋ, ಹೇಮಗಿರಿಲಿ ಮಾಡಿದ್ದೋ.
ಓಕೆ, ಒಂದು 3-4 ಕಡೆ ತಗೊಬಿಟ್ಟಿದೆ ಆಲ್ರೆಡಿ.
ಹೌದು ಸರ್, ಈ ಸಲ ಸುತ್ತೂರಲ್ಲಿ ಮಾಡವೆ.
ಓಕೆ, ಓ 5 ಆಗೋಯ್ತು.
ಹಾ.
ಅಂದ್ರೆ ನಿಮ್ಗೆ ಗೊತ್ತಿರೋ 5.
ಹೌದು ಸರ್.
ಗೊತ್ತಿಲ್ಲ ಇನ್ನೂ ಎಷ್ಟಾಗಿದೆ ಗೊತ್ತಿಲ್ಲ.
ಎಷ್ಟಾಗಿದೆ ಗೊತ್ತಿಲ್ಲ ಸರ್.
ಓಕೆ ಫೈನ್ ಸರ್, ನಿಮ್ಮ ಸ್ನೇಹಿತರ ನಂಬರ್ ಹೇಳ್ತೀರಾ?
ನಿಮ್ಮ ಸ್ನೇಹಿತರ ನಂಬರು ನನ್ನ ನಂಬರ್ ಹೇಳ್ತೀನಿ ಬಿಡಿ 9535953980.
ಇಲ್ಲ, ನಿಮ್ಮ ನಂಬರ್ ಹೇಳ್ಬೇಡಿ. ಹಾಂ ಹೇಳಿ ಹೇಳಿ. Okay, thank you.
Okay sir, thank you sir.
ನಮಸ್ಕಾರ, ತಮ್ಮ ಹೆಸರು?
ಚೇತನ್ ಅಂತ.
ಚೇತನ್, ಎಲ್ಲಿಂದ ಬರ್ತಾ ಇರೋದು?
ದೊದಗಡೆ ಗ್ರಾಮ, ಕೇರ್ಪೇಟೆ ತಾಲೂಕು, ಬೋಂಕೆರೆ ಹೋಬಳಿ.
ಬೂಕನಕೆರೆ, ಯಡಿಯೂರಪ್ಪ ಅವ್ರ ಊರು.
ಹಾಂ, ಯಡಿಯೂರಪ್ಪರವರು.
ಸರ್, ಏನನ್ಸುತ್ತೆ, ಅಷ್ಟು ದೂರದಿಂದ ಬಂದಿದ್ರ ಜಾತ್ರೆ?
ಚೆನ್ನಾಗಿರುತ್ತೆ, ಅದಕ್ಕೆ ಬಂದಿದ್ದೀವಿ.
ಚೆನ್ನಾಗಿರೋದಕ್ಕೆ ಬಂದಿರೋದು.
ಹೌದು ಸರ್.
ಇಲ್ಲಿ ಪ್ರೈಸ್ ಎಲ್ಲ ಚೆನ್ನಾಗಿ ಕೊಡ್ತಾರೆ ಅಂತ?
ಹೌದು ಸರ್.
ಫೆಸಿಲಿಟೀಸ್ ವೈಸು ಎಲ್ಲ ಚೆನ್ನಾಗಿದೆ.
ಫೆಸಿಲಿಟಿ ಚೆನ್ನಾಗೈತೆ ಇಲ್ಲಿ. ಎಲ್ಲ ಚೆನ್ನಾಗಿದೆ.
ಸೊ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ರ ಜಾತ್ರೆಗೆ?
ನಾನು ಇದೇ ಫಸ್ಟ್ ವರ್ಷ.
ಇದೇ ಫಸ್ಟ್ ವರ್ಷ.
ಇದೇ ಮೊದಲನೇದು.
ಬಟ್ ಮೊದಲು ಬಂದಿದ್ರ?
ನಮ್ಮ ಮಾವರು ಬರ್ತಿದ್ರು ಮೊದಲು.
ಹಾ, ಅವರು ರೆಫರೆನ್ಸ್ ಕೊಟ್ರೆ ನಿಮಗೆ?
ಈ ವರ್ಷ ನಾನು ಬಂದಿದ್ದೀನಿ. ಹಾಂ ಸರ್.
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಈಗ 4ರಿಂದ 6ರಲ್ಲಿ ಕೆಡಗಿದ್ದೇವೆ.
4ರಿಂದ 6ರಲ್ಲಿ ಕೆಡಗಿದೆ.
ಹೌದು ಸರ್.
ಓಕೆ, ಇದು ಶೋಕಿ ಆಯ್ತಾ ಇದು?
ಇಲ್ಲ ಸರ್, ಗೇಮ್ ಏನೂ ಮಾಡ್ಬೋದು.
ಕೆಲಸ ಮಾಡಿಸಿದ್ದೀರಾ?
ಕೆಲಸ ಮಾಡಿಸಿದ್ವಿ.
ಏನೇನು ಕೆಲಸ ಮಾಡಿಸಿದ್ರ?
ಮಾಮೂಲಿ ಮರಳು ಹೊಡೆದಿದ್ದೀವಿ.
ಹಾ, ಮರಳು ಹೊಡೆದಿದ್ರ?
ಮನೆ ಕೆಲಸ, ಹಾಂ, ಮರಳು ಹೊಡೆದಿದ್ದೀವಿ.
ಓಕೆ ಓಕೆ ಫೈನ್. ಬಟ್ ನೋಡ್ಲಿಕ್ಕೆ ಶೋಕಿ ಥರ ಕಾಣಿಸ್ತದೆ.
ಇಲ್ಲ, ಈಗ ಕೆಲಸ ಮಾಡಿಲ್ಲ, ಮುಂಚೆ ಕೆಲಸ ಮಾಡಿದ್ವಿ.
ಅಂದ್ರೆ ಮುಂಚೆ ಮಾಡಿಸ್ತಿದ್ರೆ?
ಮುಂಚೆ ಮಾಡಿಸಿದ್ರೆ ಈಗ ಜಾತ್ರೆ ಸೀಸನ್ ಅಂದ್ಬಿಟ್ಟು ನಾವು ಮಾಡಿಸಿಲ್ಲ.
ಒಂದು ಸ್ವಲ್ಪ ಸ್ಟಾಪ್ ಮಾಡಿದ್ರ?
ಹೌದು ಸರ್.
ಓಕೆ, ಫುಡ್ ಏನೇನು ಕೊಡ್ತಾ ಇದ್ರ?
ಮಾಮೂಲಿ ಸರ್, ಎಲೆ ಬೂಸ, ರವೆ ಬೂಸ, ಇದು ಹಿಂಡಿ, ಕಳ್ಳೆ ಒಟ್ಟು ಎಲ್ಲ ಕೊಡ್ತಾಯಿದ್ದೀವಿ.
ಹಾ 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 ಓಕೆ. ಹಾಲು ಮೊಟ್ಟೆ?
ಹಾಲು, ಮೊಟ್ಟೆ, ಬೆಣ್ಣೆ ಎಲ್ಲನೂ ಕೊಡ್ತೀವಿ.
ಮತ್ತೆ ಅದು ಮಾಮೂಲಿ ಹೆಂಗಾಗುತ್ತೆ?
ಏನು ಸರ್?
ಅದೇ ಮಾಮೂಲಿ ಹೆಂಗಾಗುತ್ತೆ ಅದು?
ಎಲ್ಲ ಮಾಮೂಲಿ ಸರ್, ಎಲ್ಲ ಕೊಡೋದೇ ಸಹಜ ಅಲ್ವಾ ಇದಾ?
ಹಾ, ಸೊ ಹಂಗಾಗಿ ಅದು ಮಾಮೂಲಿ ಏನ್ಬಿಟ್ರಿ ನೀವು ಒಂದೇ ಸರಿ.
ಮಾಮೂಲಿ.
ಓಕೆ ಫೈನ್, ಒಳ್ಳೇದಾಗ್ಲಿ. ನಮ್ಮ ಫೋನ್ ನಂಬರ್ ಹೇಳ್ತೀರಾ?
9741381962.
ಓಕೆ, ಮತ್ತೆ ಇದ್ರದ್ದು ರೇಟ್ ಕೇಳ್ಬೋದಾ?
ರೇಟು 4.5 ಹೇಳ್ತಾ ಇದ್ದೀನಿ, ನನಗಾಗಿರೋದು 2.5.
4.5. 4.5 ನಿಮ್ಗಾಗಿರೋದು?
ನನಗಾಗಿರೋದು 2.5.
ಹಾ, 4.5 ಹೇಳ್ತದೆ.
ವ್ಯಾಪಾರ 4.5 ಹೇಳ್ತಿದ್ದೀವಿ.
ಬಂದರೆ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ.
ಮಾಡ್ಕೊಡ್ತೀವಿ sir.
Okay fine sir, ಒಳ್ಳೇದಾಗ್ಲಿ. Thank you.
Thank you sir.